ಈ ತಿಂಗಳು ನಮಗೆ ಪಿರಿಯಡೇ ಬಂದಿಲ್ಲ, ಹೋದ ತಿಂಗಳಾಗಿತ್ತು, ಎರಡು ಮೂರು ತಿಂಗಳಾಯಿತು, ಇನ್ನೂ ಪಿರಿಯಡೇ ಬಂದಿಲ್ಲ. ಪಿರಿಯಡ್ ಆಗುತ್ತೆ, ಆದರೆ ಗಟ್ಟಿ ಗಟ್ಟಿ ಬ್ಲಡ್ ಹೋಗುತ್ತೆ, ತೆಳ್ಳಗೆ ಹೋಗೋದಿಲ್ಲ. ಆಮೇಲೆ ನಮ್ಮ ಪಿರಿಯಡ್ ಆದಾಗ ಭಾಳ ಪೇನ್ ಆಗುತ್ತೆ, ಹೊಟ್ಟೆ ನೋವಾಗುತ್ತೆ, ಕೆಳಗಡೆ ಭಾಗ ಮತ್ತು ಮೇಲುಗಡೆ ಭಾಗ ಸೊಂಟ ನೋವಾಗುತ್ತೆ, ತಲೆನೋವು ಬರುತ್ತೆ, ಆಮೇಲೆ ಚಕ್ರ ಬರುತ್ತೆ, ಹಾಸಿಗೆನೇ ಹಿಡಿದು ಬಿಡ್ತೀವಿ ನಾವು. ಈ ಥರ ಎಲ್ಲ ಸಮಸ್ಯೆ ಇರುತ್ತೆ ರೀ ಪಿರಿಯಡ್ ಆದಾಗ ಎಲ್ಲ ಹೆಣ್ಮಕ್ಳಿಗೂ. ಸೊ ಇವತ್ತಿನ ಒಂದು ಮನೆಮದ್ದು ಎಲ್ಲ ಹೆಣ್ಮಕ್ಳಿಗೂ ಭಾಳ ಯೂಸ್ ಆಗುತ್ತೆ. ಸೊ ಇದನ್ನು ಆದಷ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿರಿ. ಇದರಂಥ ಒಳ್ಳೆ ರೆಮಿಡಿ ನಿಜವಾಗ್ಲೂ ನಿಮ್ಗೆ ಎಷ್ಟು ಸಾವಿರ ರೊಕ್ಕ ಕೊಟ್ಟು ಸಿಗ್ತೇನೆ ತೊಗೊಂಡು ಬರ್ತೇನೆಂದರೂ ನಿಮಗೆ ಇಂಥ ಒಳ್ಳೆ ರೆಮಿಡಿ, ಇಂಥ ಒಳ್ಳೆ ಔಷಧಿ ಸಿಗೋದಿಲ್ಲ. ಇದು ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಸಖತ್ತಾಗಿರುವಂಥ ಒಳ್ಳೆಯ ಒಂದು ರೆಮಿಡಿನ ತೊಗೊಂಬಂದೀನಿ. ಸೊ ಇಲ್ಲಿ ಪಿರಿಯಡ್ ಪ್ರಾಬ್ಲಮ್ ಆಗೋದ್ರಿಂದ ನಾವು ಕನ್ಸೀವ್ ಆಗ್ತಾ ಇರೋದಿಲ್ಲ. ಇಲ್ಲಿ ಕನ್ಸೀವ್ ಆಗದೆ ಇರೋದಕ್ಕೆ, ಅಂದರೆ ಪ್ರೆಗ್ನೆನ್ಸಿ ನಿಲ್ಲದೆ ಇರೋದಕ್ಕೆ ಮೇನ್ ಕಾರಣ ನಮ್ಮದು ಒಂದು ಪಿರಿಯಡ್. ಪಿರಿಯಡ್ ರೆಗ್ಯುಲರ್ ಇತ್ತಪ್ಪ ಅಂತಂತಂದರೆ ಪ್ರೆಗ್ನೆನ್ಸಿ ಯಾವುದೇ ತೊಂದರೆ ಆಗೋದಿಲ್ಲ ರೀ. ಸೊ ಈ ಎಲ್ಲ ಒಂದು ಸಮಸ್ಯೆನ ತಲೆಯಲ್ಲಿ ಇಟ್ಕೊಂಡು ಇವತ್ತು ನಾನು ಒಳ್ಳೆ ರೆಮಿಡಿ ತೊಗೊಂಬಂದೀನಿ. ಸೊ ನಡೀರಿ ಫಟಾಫಟ್ ಅಂತ, ಸ್ಕಿಪ್ ಮಾಡ್ದೆ ಎಂಡ್ ತನಕ ನೀವು ನೋಡಿಬಿಡ್ರಿ, ನಾನು ಫಟಾಫಟ್ ಅಂತ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಹೇಳ್ಬಿಡ್ತೀನಿ. ಸೊ ಮೊದಲನೇದಾಗಿ ನಾ ಇಲ್ಲಿ ಅಜ್ವಾಯಿನ್ ತೊಗೊಂಡೀನಿ. ಅಜ್ವಾಯಿನ ಮನೆಯೊಳಗೆ ಎಲ್ಲರ ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ಒಂದೆರಡು ಅಜ್ವಾಯಿನ ಬೆನಿಫಿಟ್ಸ್ ಹೇಳ್ಬಿಡ್ತೀನಿ ನಿಮಗೆ. ಇದು ನಮ್ಮ ಇಮ್ಯುನಿಟಿ ಪವರ್ನ ಇಂಪ್ರೂವ್ ಮಾಡುತ್ತೆ ರೀ, ನಮ್ಮ ವೆಯ್ಟ್ ಲಾಸ್ನ ಮಾಡುತ್ತೆ, ಜೊತೆಗೆ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಚಲೋ ತಂಗೆ ಮಾಡುತ್ತೆ. ಆಮೇಲೆ ನಿಮ್ಮ ಸ್ಟಮಕ್ ಪೇನ್ ಇದ್ರೆ, ಬ್ಲೋಟಿಂಗ್ ಪ್ರಾಬ್ಲಮ್ ಇದ್ರೆ ಇವೆಲ್ಲನೂ ರಿಲೀಫ್ ಮಾಡುವಂಥ ಕೆಲಸ ಮಾಡುತ್ತೆ ಅಜ್ವಾಯಿನ್. ಆಮೇಲೆ ನಮ್ಮ ತಲೆನೋವು, ಗಿಡ್ಡಿನೆಸ್ ಏನೇ ಒಂದಿರಲಿ ಎಲ್ಲನೂ ರಿಲೀಫ್ ಮಾಡಿ ನಮ್ಮ ಒಂದು ಪೇನನ್ನು ಆಗದೇ ಇರೋಂಗೆ ನೋಡ್ಕೊಳ್ಳುವಂಥ ಕೆಲಸ ಮಾಡುತ್ತೆ ಅಜ್ವಾಯಿನ್. ಸೊ ಎಷ್ಟು ಹೇಳಿದ್ರು ಕಡಿಮೆನೇ. ಇದ್ರ ಬಗ್ಗೆ ಹೋಗಿ ನೀವು ಗೂಗಲ್ನಾಗ ಸರ್ಚ್ ಮಾಡಿ, ಜಾಸ್ತಿ ನಾ ಇಲ್ಲಿ ಹೇಳೋದಿಲ್ಲ. ನಾ ಹೇಳ್ದೆ ನಿಮಗೆ ಹೊಟ್ಟೆ ನೋವೆಲ್ಲ ಬರ್ತಾ ಇರುತ್ತೆ, ಬ್ಲೋಟಿಂಗ್ ಸಮಸ್ಯೆ ಇರುತ್ತೆ, ಈ ಒಂದು ಪಿರಿಯಡ್ಸ್ ಪ್ರಾಬ್ಲಮಲ್ಲಿ ಎಲ್ಲ ಲೇಡೀಸ್ಗೂ ಇದು ಕಾಮನ್ ರೀ. ಸೊ ಈ ಥರ ಎಲ್ಲ ಸಮಸ್ಯೆ ಇದ್ದರೆ ಈ ಒಂದು ಮನೆ ಮದ್ದನ್ನು ಜಸ್ಟ್ ಒಂದು ಸಾರಿ ಯೂಸ್ ಮಾಡಿ ಸಖತ್ತಾಗಿರುವಂಥ ರಿಸಲ್ಟ್ ಸಿಗುತ್ತೆ ನಿಮಗೆ. ಸೊ ನಾ ಇಲ್ಲಿ ಅಜ್ವಾಯಿನ್ ತೊಗೊಂಡೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಜೀರಿಗೆ. ಜೀರಿಗೆ ಕೂಡ ಅಷ್ಟೇ ನಮ್ಮ ಬ್ಲೋಟಿಂಗ್ ಪ್ರಾಬ್ಲಮ್ನ ಕಡಿಮೆ ಮಾಡುತ್ತಾ, ಆಮೇಲೆ ನಿಮ್ಮ ಸ್ಟ್ರೆಸ್ ಇದ್ದರೆ ಕಡಿಮೆ ಮಾಡುತ್ತಾ, ನಿಮ್ಮ ಪೇಲ್ನ ಪೇನ್ನ ರಿಲೀಫ್ ಮಾಡುತ್ತಾ, ನಿಮ್ಮ ಬ್ಲಡ್ಡನ್ನು ಪ್ಯೂರಿಫೈ ಮಾಡುತ್ತಾ, ಆಮೇಲೆ ಬ್ಲಡ್ ಸರ್ಕ್ಯುಲೇಷನ್ ಚಲೋ ಮಾಡುತ್ತಾ, ನಿಮ್ಮ ಒಂದು ಡೈಜೆಸ್ಟಿವ್ ಸಿಸ್ಟಮ್ನ ಇಂಪ್ರೂವ್ ಮಾಡುತ್ತಾ, ಜೊತೆಗೆ ನಿಮ್ಮ ಪಿರಿಯಡ್ಸ್ ಪ್ರಾಬ್ಲಮ್ ಅದು ಇದ್ದರೆ ಅದನ್ನು ರೆಗ್ಯುಲರ್ ಆಗಿ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಪೂರ ರೆಮಿಡಿ ರೀ. ಸೊ ಒಂದೊಂದೇ ಇದರಲ್ಲಿ ಯಾವುದನ್ನು ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಭಾಳ ನಾ ಇಲ್ಲಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಲ್ಲ, ಜಸ್ಟ್ ಮೂರು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡೀನಿ. ಒಂದು ಹೋಮ್ ರೆಮಿಡಿಯಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗಂಗಿಲ್ಲ ರೀ, ಯಾಕಂದರೆ ಇದನ್ನು ಪ್ರಾಕ್ಟಿಕಲಿ ನಾವು ಯೂಸ್ ಮಾಡಿ ಆಮೇಲೆ ನಿಮಗೆ ಇಲ್ಲಿ ತೊಗೊಂಡು ಬಂದಿರ್ತೀನಿ. ಆಮೇಲೆ ಇದೆಲ್ಲ ಆಯುರ್ವೇದಿಕ್ ಆಗಿರುತ್ತೆ, ಆಯುರ್ವೇದಿಕಲ್ಲಿ ಇದನ್ನೆಲ್ಲ ನಾವು ಯೂಸ್ ಮಾಡೇ ಮಾಡ್ತೀವಿ, ಇದು ನಿಮಗೆ ಗೊತ್ತೇ ಇರುತ್ತೆ. ಸೊ ಥರ್ಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಬೆಲ್ಲ ತೊಗೊಂಡೀನಿ. ಸೊ ಇಲ್ಲಿ ಒಂದು ತಲೆಯೊಳಗೆ ಇಟ್ಕೋರಿ, ಬೆಲ್ಲ ಬಿಳಿ ಬೆಲ್ಲ ಬರುತ್ತಲ್ಲ ಅದನ್ನು ತೊಗೊಳಿಕ್ಕೆ ಹೋಗ್ಬೇಡ್ರಿ, ಕಪ್ಪು ಬೆಲ್ಲ ಸಿಗುತ್ತಲ್ಲ, ಕರಿ ಬೆಲ್ಲ, ಸೊ ಅದನ್ನೇ ಇಲ್ಲಿ ನೀವು ಯೂಸ್ ಮಾಡಬೇಕಾಗುತ್ತೆ. ಸೊ ನಡೀರಿ, ಇವೆಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡ್ಮೇಲೆ ನಾ ಇಲ್ಲಿ ಒಂದು ಪಾತ್ರೆ ತೊಗೊಂಡೀನಿ. ಪಾತ್ರೆಗೆ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಂಡೀನಿ ನಾನು. ಸೊ ನೀವು ಕ್ವಾಂಟಿಟಿ ಹೆಚ್ಚು ಕಡಿಮೆ ಇಲ್ಲಿ ಮಾಡ್ಕೊಳ್ಬೋದು. ಒಂದು ಗ್ಲಾಸ್ ನೀರನ್ನು ಹಾಕಿದಾಗ ನಾವಿಲ್ಲಿ ಈಗೇನು ನಾವೆಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿವಲ್ಲ, ಅದನ್ನು ಸಹಿತ ನಾವು ಯಾವ್ಯಾವ ರೀತಿ ಯೂಸ್ ಮಾಡ್ಬೇಕಂತ ಹೇಳ್ತೀನಿ. ಹುಯ್ ಅಂತೇಳಿ ಒಂದು ಸ್ಪೂನ್ ಹಾಕಿದ್ನಿ, ಎರಡು ಸ್ಪೂನ್, ಈ ಥರ ಎಲ್ಲ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಸೊ ನಾವು ಸ್ವಲ್ಪ ಲಾಂಗ್ ಲೋಕಲ್ ಲ್ಯಾಂಗ್ವೇಜ್ ಒಳಗೆ ನಿಮ್ಮ ಜೊತೆಗೆ ಮಾತಾಡ್ಲಿಕ್ಕತ್ತೀನಿ ಇವತ್ತು. ಯಾಕಂದ್ರೆ ಪ್ರತಿಯೊಂದು ಹೆಣ್ಮಕ್ಳಿಗೆ ಇದು ಅರ್ಥ ಆಗಬೇಕು ಅನ್ನೋ ಸಲುವಾಗಿ ನಾ ಇಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕಿನಲ್ಲ ಪಾತ್ರೆಗೆ, ಅರ್ಧ ಚಮಚ ಅಜ್ವಾಯಿನ್ ಹಾಕ್ಕೊಳ್ರಿ. ಜಾಸ್ತಿ ಹಾಕ್ಲಿಕ್ಕೆ ಹೋಗಬ್ಯಾಡ್ರಿ, ಯಾಕಂದ್ರೆ ಇವಾಗ ಸಮ್ಮರ್ ಅದ. ಅರ್ಧ ಚಮಚ ಅಜ್ವಾಯಿನ್ ಹಾಕ್ಕೊಂಡ್ರೆ ಅರ್ಧ ಚಮಚ ಜೀರಿಗೆ ಹಾಕ್ಕೊಳ್ರಿ. ಆಮೇಲೆ ನಾ ಬೆಲ್ಲ ತೊಗೊಂಡಿದ್ನಲ್ಲ, ಅದಕ್ಕೆ ಆಗುವಷ್ಟು ಬೆಲ್ಲನೇ ನೀವು ಇಲ್ಲಿ ಹಾಕ್ಕೊಳ್ರಿ. ಅಂದ್ರೆ ಒಂದು ಎರಡರಿಂದ ಮೂ ಎರಡು ಸ್ಪೂನ್ ಬೆಲ್ಲ ಹಾಕ್ಕೊಳ್ರಿ. ಹಾಕ್ಕೊಂಡು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ರಿ. ಇವಾಗ ಆಫೀಸ್ಗೆಲ್ಲ ಹೋಗೋರು ಇರ್ತಾರೆ, ಸೊ ಅವ್ರಿಗೆ ಈ ಥರ ಎಲ್ಲ ಪೇನ್ ಬಂದರೆ ಭಾಳ ಕಷ್ಟ ಆಗುತ್ತೆ ರೀ ಲೇಡೀಸ್ಗೆ, ಹೆಣ್ಮಕ್ಳಿಗೆ. ಸೊ ಪ್ರತಿಯೊಬ್ರಿಗೆ ಇದನ್ನು ಶೇರ್ ಮಾಡಿರಿ ಖರೇನ. ನಿಮ್ಮನ್ನು ಎಷ್ಟೊಂದು ನೆನೆಸ್ತಾರೆ ಅವ್ರು ನಿಜವಾಗ್ಲೂ. ಇದು ಒಂದು ನೀವು ಮಾಡುವಂಥ ಒಂದು ಒಳ್ಳೆಯ ಒಂದು ಕೆಲಸ ಅಂತಲೇ ಅಂದ್ಕೊಳ್ರಿ. ಯಾಕಂದ್ರೆ ಎಲ್ಲ ಹೆಣ್ಮಕ್ಳಿಗೆ ಇದೊಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಸೊ ಇದರಿಂದ ಎಷ್ಟೋ ಜನ ಒಬ್ಬೊಬ್ಬರಂತೂ ಇಷ್ಟು ಸಮಸ್ಯೆಯಿಂದ ಈ ಸಮಸ್ಯೆನ ಎದುರಿಸ್ತಿರ್ತಾರೆ ಖರೇನ ಆಫೀಸ್ಗೆಲ್ಲ ಹೋಗೋ ಹೆಣ್ಮಕ್ಳು. ಯಾಕಂದ್ರೆ ಇವಾಗೆಲ್ಲ ಬ್ಯುಸಿ ಲೈಫ್ ರೀ, ಪ್ರತಿಯೊಬ್ಬರು ಕೆಲಸ ಮಾಡಲಿಕ್ಕೆ ಹೊರಗಡೆ ಹೋಗೇ ಹೋಗ್ತಾರೆ. ಸೊ ಅಂಥವ್ರಿಗೆಲ್ಲ ಇದನ್ನು ನೀವು ಶೇರ್ ಮಾಡಿದ್ರಂದ್ರೆ ಅವರು ಸಹಿತ ಇದನ್ನು ಯೂಸ್ ಮಾಡಿಕೊಂಡು ತಮ್ಮ ಪ್ರಾಬ್ಲಮ್ನ ಕಡಿಮೆ ಮಾಡ್ಕೊಳ್ತಾರೆ. ನಾ ಮೊದಲೇ ಹೇಳಿದೆ ನಿಮಗೆ, ಇದರಿಂದ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಆಮೇಲೆ ಪೀರಿಯಡ್ ರೆಗ್ಯುಲರ್ ಇಲ್ಲಪ್ಪ ಅಂತಂದರೆ ನಿಮ್ಮ ಪೀರಿಯಡ್ ರೆಗ್ಯುಲರ್ ಆಗುತ್ತೆ ರೀ. ಆಮೇಲೆ ಕನ್ಸೀವ್ ಆಗ್ತಾ ಇಲ್ಲ ಅಂದರೆ ನಿಮ್ಮ ಕನ್ಸೀವ್ ಕೂಡ ಆಗ್ತೀರಾ. ಈ ಕನ್ಸೀವ್ ಆಗದೇ ಇರೋದಕ್ಕೆ ಕಾರಣ ಏನಪ್ಪ ಅಂದರೆ ನಮ್ಮ ಪೀರಿಯಡೇ ರೆಗ್ಯುಲರ್ ಇರಲಿಲ್ಲ ಅಂದರೆ ನಾವು ಪ್ರೆಗ್ನೆನ್ಸಿ ನಿಲ್ಲೋಕ್ಕೆ ಸಾಧ್ಯನೇ ಇಲ್ಲರಿ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ, ನೀವು ಎಲ್ಲಿ ಹೋದರೂ ಇದನ್ನೇ ಹೇಳ್ತಾರೆ. ನಮ್ಮ ನೋಡಿರಿ, ನೀವು ಪೀರಿಯಡ್ಸ್ ರೆಗ್ಯುಲರ್ ಇರಲಿಲ್ಲ ಅಂದರೆ ಯಾವತ್ತಿಗೂ ಪ್ರೆಗ್ನೆನ್ಸಿ ನಿಲ್ಲೋದೇ ಇಲ್ಲ. ಆಮೇಲೆ ವೇಟ್ ಜಾಸ್ತಿ ಇದ್ದರೆ, ಈ ಥರ ಎಲ್ಲ ಸಮಸ್ಯೆ ಇದ್ದರೆ ಪೀರಿಯಡ್ಸ್ ಸಾರಿ ರೀ ಪ್ರೆಗ್ನೆನ್ಸಿ ನಿಲ್ಲೋದಿಲ್ಲ. ಸೊ ಈ ಒಂದು ಡ್ರಿಂಕಿಂದ ನಿಮ್ಮ ವೇಟ್ ಲಾಸ್ ಆಗುತ್ತೆ. ಎಲ್ಲ ಸಮಸ್ಯೆ ನಾನು ಆಲ್ರೆಡಿ ಸ್ಟಾರ್ಟಿಂಗಿಂದ ಹೇಳ್ಕೊಂಡು ಬಂದೀನಿ, ಜಾಸ್ತಿ ಹೇಳ್ಕೊತ ಕುಂತ್ರೆ ನಿಮಗೂ ಬೇಸರ ಆಗುತ್ತೆ. ಸೊ ನಾ ಇಲ್ಲಿ ಹತ್ತರಿಂದ ಹದಿನೈದು ಹನ್ನೆರಡು ನಿಮಿಷ ಚಲೋತ್ನಂಗೆ ಕುದಿಸ್ಕೊರ. ಅಂದ್ರೆ ಒಂದು ಗ್ಲಾಸ್ ನೀರು ನೀವು ಹಾಕಿದರೆ ಅರ್ಧ ಗ್ಲಾಸ್ ನೀರಿಗೆ ಅದು ಬಂದು ಮುಟ್ಬೇಕು ರೀ. ಆಯ್ತಪ್ಪ. ಸೊ ಇದನ್ನೆಲ್ಲ ಚಲೋತ್ನಂಗೆ ಕುದಿಸ್ಕೊಂಡಿರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವು ಇದನ್ನ ಏನು ಮಾಡೋಣ ಅಂದ್ರೆ ಒಂದು ಕಪ್ಪಿಗೆ ಸೋಸ್ಕೊಳ್ಳೋಣ ರೀ. ಸೋಸ್ಕೊಂಡು ಇದನ್ನು ಉಗುರು ಬೆಚ್ಚಗೆ ಇರುತ್ತಲ್ಲ, ಜಾಸ್ತಿ ಉಗುರು ಬೆಚ್ಚಗನೂ ಬೇಡ, ಜಾಸ್ತಿ ಬಿಸಿ ಬಿಸಿನೂ ಬೇಡ ರೀ. ಯಾಕಂದ್ರೆ ಇವಾಗ ಸಮ್ಮರ್ ಅದ, ಜಾಸ್ತಿ ಬಿಸಿ ಬಿಸಿ ಕುಡಿಬ್ಯಾಡ್ರಿ. ನಿಮಗೆ ಅದು ಕುಡಿಬೇಕು ಅಂದ್ರೆ ನಾವು ಕುಡಿತೀವಿ ಅನ್ನುವಷ್ಟು ಇದ್ರೆ ಸಾಕು. ಅಷ್ಟು ಬಿಸಿ ಇದ್ದಾಗ ಇದನ್ನು ಎಂಪ್ಟಿ ಸ್ಟಮಕ್ ಅಂದ್ರೆ ಖಾಲಿ ಹೊಟ್ಟೆಯಲ್ಲಿ ತೊಗೊಂಡ್ಬಿಡಿ. ಪೀರಿಯಡ್ ಆಗೋ ಟೈಮ್ ಬಂದಿರುತ್ತೆ ರೀ, ಬಟ್ ಡೇಟ್ ಆಗಿರೋದಿಲ್ಲ, ಪೀರಿಯಡ್ ಆಗಿರೋದಿಲ್ಲ. ಆ ಟೈಮ್ನಾಗ ನೀವು ಇದನ್ನು ತೊಗೋಬೋದು. ಆಮೇಲೆ ಪೀರಿಯಡ್ ಆದಮೇಲೂ ನೀವು ಇದನ್ನು ತೊಗೊಳ್ಬೋದು. ಸೊ ಹಿಂಗೆ ಕಿತ್ಕೊಂಡು ಬ್ಲಡ್ ಬರುತ್ತೆ ರೀ ಖರೇನ. ಸೂಪರ್ ಆಗಿರುವಂಥ ರಿಸಲ್ಟ್ ರೀ. ಎಲ್ಲರಿಗೂ ಇದನ್ನು ಶೇರ್ ಮಾಡಿರಿ. ಎಲ್ಲ ಹೆಣ್ಮಕ್ಳು ಭಾಳ ನೆನೆಸ್ತಾರೆ ಖರೇನ. ಆಮೇಲೆ ನೀವು ಪ್ರೆಗ್ನೆನ್ಸಿ ನಿಲ್ಲಕತ್ತಿಲ್ಲ ಅಂದ್ರೆ ಪ್ರೆಗ್ನೆನ್ಸಿ ನಿಲ್ಲುತ್ತೆ, ಪ್ರತಿಯೊಂದು ಸಮಸ್ಯೆಗೂ ರಾಮಬಾಣ ಅಂತ ಹೇಳ್ಬೋದು. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ನಮಸ್ಕಾರ.